ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರುವೆ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಹರಿನಾಮ ಹರಿಧ್ಯಾನ ಹರಿಸೇವೆಯಿಂದ ನಾ ಧನ್ಯಳಾದೆ, ಬಲು ಮಾನ್ಯಳಾದೆ. ಹರಿನಾಮ ಹರಿದಾನ ಹರಿನಾಮ ಸೇವೆ, ಹರಿದಾನ್ಯ ಹರಿಸೇವೆಯಿಂದ ನಾ ಧನ್ಯಳಾದೆ, ಬಲು ಮಾನ್ಯಳಾದೆ. ಮೂಲೋಕ ಪೂಜಿಸುವೆ ಸಿರಿದೇವಿಯಾದೆ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಪಾಲ್ಗಡಲ ಕಡೆಯುವಾಗ ನೀನ್ ಜನಿಸಿದಂತೆ ನಾನಿನ್ನ ಕಂಡೆ, ಬಲು ಮೋಹಗಂಡೆ. ಪಾಲ್ಗಡಲ ಕಡೆವಾಗ ನೀ ಜನಿಸದಂತೆ ನಾನಿನ್ನ ಕಂಡೆ, ಬಲು ಮೋಹಗೊಂಡೆ. ಪ್ರೇಮಾರವಂತೆ ಕೈ ಹಿಡಿದೆ ನೀನು, ನಿನ್ನನ್ನು ಪಡೆದ ಪರಿಪೂರ್ಣನಾದೆ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಕ್ಷಣಕಾಲ ದೂರಾಗಿರಲಾರೆ ಎಂದು ನಿನ್ನಲ್ಲೇ ಬೆರೆತು ನಿನ್ನನ್ನೇ ಮರೆತು. ಕ್ಷಣಕಾಲ ದೂರಾಗಿ ಇರಲಾರೆ ಎಂದು ನಿನ್ನಲ್ಲೇ ಬೆರೆತು ನಿನ್ನನ್ನೇ ಮರೆತು. ಮನೆ ಮಾಡಿ ಹೃದಯದಲ್ಲಿ ಮುಂದುವರಿದು ಶ್ರೀಪತಿಗೆ ಅನುಕೂಲಗಾಲ ಆನಂದ ತಂದು, ಅನುಗಾಲ ಆನಂದ ತಂದು. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ನಿನ್ನಿಂದ ಆನಂದ ಹೊಂದಿರುವೆ, ನಾನೇ ಭಾಗ್ಯವತಿ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಪೀಡಿಸುವ ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ.
ರಾಮನಿಗೆ ಕೌಸಲ್ಯ ಲಾಲಿ ಹಾಡಿದ ರೀತಿ, ಅನಸೂಯ ಜೋಗುಳವ ಹಾಡಿ ನಲಿದ ರೀತಿ, ನಿನ್ನ ಮಹಿಮೆಯ ಪಾಡಿ ಪಾದ ಸೇವೆಯ ಮಾಡಿ ಧನ್ಯನಾಗುವನೆಂದು ಕರುಣಿಸು ದಯ ಮಾಡಿ. ಇರುಳು ಮುಗಿಯದೆ ಇರಲು, ಕಗಲು ಮೂಡದೆ ಇರಲಿ, ಅನುಗಾಲ ಈ ಸೇವೆ ಸಾಗುತ್ತಲೇ ಇರಲಿ. ಭಕ್ತಿ ಹರಿತವನಲ್ಲ, ಮುಕ್ತಿಯೂ ಬೇಕಿಲ್ಲ. ನಿನ್ನ ಕ್ಷಣಕಾಲ ನಿಲ್ಲದಯ ಸ್ವಾಮಿ ಶ್ರೀನಿವಾಸ, ಸ್ವಾಮಿ ಶ್ರೀನಿವಾಸ ಮುದ್ದು ವೆಂಕಟೇಶ. ತಾಯಿಯ ಕರೆದು ಮಡಿಲ ಸ್ವಾಮಿ ಶ್ರೀನಿವಾಸ ಮುದ್ದು ವೆಂಕಟೇಶ. ತಾಯಿಯ ಕೇಳದೆ ಮಡಿಲು ಆಡಲು ಬಂದೆಯ ಸ್ವಾಮಿ ಶ್ರೀನಿವಾಸ ಮುದ್ದು ವೆಂಕಟೇಶ. ನಿನ್ನ ಕಂಗಳ ಶಾಂತಿ ತಂದಿಹೆ ಕಮಲ ಭ್ರಾಂತಿ, ಸೂರ್ಯನ ಕಾಣುವ ರೀತಿ ನಗುತ್ತಿವೆ ತೋರುವ ಭ್ರಾಂತಿ. ನಿನ್ನ ಅಂದಕ್ಕೆ ಬೆರಗಾದ ಶಶಿಯು ನಾಚಿ ಮೂಡಿದೆ ಮರ್ಯಾದೆ ಬಾರು ಶ್ರೀನಿವಾಸ ಬಾರೋ. ಮಂದಹಾಸ ಕೇಳಿಯ ಮಾಡಲು ಬಂದಿಹೆ ಸ್ವಾಮಿ ಶ್ರೀನಿವಾಸ ಮುದ್ದು ವೆಂಕಟೇಶ. ಬಾಲಕನಲ್ಲ ನೀನು, ನಿಜವನ್ನು ಬಲ್ಲೆ ನಾನು, ಲೋಕದ ಪಾಲಕ ನೀನು, ಹರಿನಾಟಕವೇನು, ಜಗವನ್ನೇ ಆಡಿಸಿ ತೂಗುವೆ ನೀನು, ನಾನಿನ್ನ ತೂಗಿ ಆನಂದಿಸುವೆ. ಏನೋ ಕರುಣೆ ನಿನ್ನದು, ಎಂಥ ಭಾಗ್ಯ ನನ್ನದು. ತಾಯಿಯ ಕರೆಯದೆ ಕೇಳದೆ, ತಾಯಿಯ ಕರೆಯ ಕೇಳದೆಯ ಮಡಿಲು ಹಾಡಲು ಬಂದಿಹೆಯ ಸ್ವಾಮಿ ಶ್ರೀನಿವಾಸ ಮುದ್ದು ವೆಂಕಟೇಶ, ಸ್ವಾಮಿ ವೆಂಕಟೇಶ ಮುದ್ದು ವೆಂಕಟೇಶ. ಪ್ರಭಜಿ ಬಾಲಾಜಿ ತಿರುಪತಿ ವಾಸ ನಮೋ ಶ್ರೀನಿವಾಸ, ಪೂರಯ್ಯ ಪಾಪ ವಿನಾಶ ಶ್ರೇಯ ಜಯ ಜಯ ಜಗದೀಶ ಜಯ ಜಯ ಗೋವಿಂದ. ಜಪಿಸಲು ನೀನು ನಾಮ ಪರಮಾನಂದ, ಅಂಜನಾದ್ರಿವಾಸ ಆನಂದದಿಂದ ವಾಸ, ಪೂರೈಸು ಪಾಪ ವಿನಾಶ ಶ್ರೇಷ್ಠ ಜಯ ಜಯ ಜಗದೀಶ ಗೋವಿಂದ. ಜಪಿಸಲು ನಿನ್ನ ನಾಮ ಪರಮಾನಂದ. ಶ್ರೇಷ್ಠವಾಸ ಗೋವಿಂದ ಗೋವಿಂದ ಗರುಡಾದ್ರಿವಾಸ ಗೋವಿಂದ ಗೋವಿಂದ ಬಾಲಾಜಿ ಗೋವಿಂದ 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 ಬಾಲಾಜಿ ಗೋವಿಂದ.
ತಂದೆಯೇ ನೀನು ತಾಯಿಯೂ ನೀನೆ, ತಂದೆಯೂ ನೀನೆ ತಾಯಿಯೂ ನೀನೆ, ನಂಬಿದ ಭಕ್ತರ ಬಂಧುವು ನೀನೆ, ತಂದೆಯು ನೀನೆ ತಾಯಿಯು ನೀನೆ, ನಂಬಿದ ಭಕ್ತರು ಬಂಧುವು ನೀನೆ. ಸುಂದರ ನಯನ ಚಂದಿರ ವಂದನದ ಸಲೋಹ ವೆಂಕಟರಮಣ, ಸುಂದರ ನಯನ ಚಂದಿರನ ವನದ ಸಲುಹ ವೆಂಕಟರಮಣ, ತೋರುವಾವನ ಚರಣ ತೋರ ಪಾವನ ಚರಣ ಸ್ವಾಮಿ. ಜಯ ಜಗದೀಶ ಜಯ ಗೋವಿಂದ ಜಪಿಸಲು ನಿನ್ನ ನಾಮ ಪರಮಾನಂದ. ನೀಲಾದ್ರಿವಾಸ ಗೋವಿಂದ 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 ವಾಸ ಗೋವಿಂದ ಗೋವಿಂದ ಬಾಲಾಜಿ ಗೋವಿಂದ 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 ಬಾಲಾಜಿ ಗೋವಿಂದ. ದಾಸಾನು ಮೇಲೆ ಏನೋ ಕೋಪ ಕರಗದೆ ನಿನ್ನ ನಾ ಮಾಡಿದೆ ಪಾಪ. ದಾನಸ ಮೇಲೆ ಏನೋ ಕೋಪ ದಾಸನ ಮೇಲೆ ಈ ದಾಸನ ಮೇಲೆ ಏನೋ ಕೋಪ ಕರಗದೆ ಇನ್ನು ನಾನು ಮಾಡಿದೆ ಪಾಪ. ದಾಸನ ಮೇಲೆ ಏನೋ ಕೋಪ ಕರಗದೆ ಇನ್ನು ಮಾಡಿದೆ ಪಾಪ. ನಿನ್ನನ್ನು ಕಾಣದ ಕಂಗಳಿಗೆ ಪೂಜಿಸಿದ ಕೈಗಳಿಗೆ ಶೋಕ ಬಾಳಿನೇಕ ವ್ಯರ್ಥ ಜನ್ಮವಿಧಿಕೋ ಸ್ವಾಮಿ. ಸೇರುವೆ ನಾ ನಿನ್ನ ಪಾದಾರವಿಂದ ಕರೆದಕ್ಕು ಕರುಣಗಳು ಹೀ ಗೋವಿಂದ. ಬಾಲಾಜಿ ಬಾಲಾಜಿ ಪ್ರಭು ಬಾಲಾಜಿ ಬಾಲಾಜಿ ಪ್ರಭು ಬಾಲಾಜಿ ಬಾಲಾಜಿ ಪ್ರಭು ಬಾಲಾಜಿ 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 ಬಾಲಾಜಿ. ತರಳ ದೈವವನ ತಪಕ್ಕೆ ಮೆಚ್ಚಿರುವವರ ಬಿತ್ತವೇನೋ ನಾರಾಯಣ. ದರಿತ ಬಳಿ ಬಂದ ಅಂಜನ ವೇಳ ಕರುಣಿಸಿದರೇನು ಶ್ರೀಹರಿ. ಬೆರಳಿನಲ್ಲಿ ನೀ ಗಿರಿ ಎತ್ತಿ ಕೋಪ ಕೋಪಿಯರನ್ನು ರಕ್ಷಿದ ಕರುಣಾಳವೇ ಗೋಪಾಲ. ಮೊರೆಹಿಟ್ಟ ದ್ರೌಪದಿಯ ಮಾನವೇರಿಸುವೆ ಕೃಷ್ಣ ಹರಿಯ ಕಾಯೋ ಎಂದರವಿಂದ. ಕಾಜಾನುವಾನ ಉಳಿಸದೇನೋ ಹದಿಮೂಲ ಪೂರಯ್ಯ ನೀ ಯಾಪನಾದ್ರಿದೇನ. ಬಿಡಿಸಯ್ಯ ತಂದೆಯ ಶ್ರೀನಿವಾಸ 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 ಲಕ್ಷ್ಮೀಶ ಲಕ್ಷ್ಮೀಶ ವೆಂಕಟೇಶ ಬಾಲಾಜಿ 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 ಹರೇ ಬಾಲಾಜಿ.
ಹರಿಯ ಯುಗಾದಿ ಯುಗಾದಿ ಭಕ್ತರ ಉದ್ಧಾರಕ್ಕೆ ಬಿಟ್ಟರ ಪಲ್ಲಿ ಲೀಲೆಗಳ ನಿಂತ ಪಣಿಸಲು ವರಲಕುಮಿ ಶರಣನ್ನು ಹರ ಅಸ್ತುತ ಕರವೀಪುರದಲ್ಲಿ ನೆಲೆಯಾಗಿ ನೀ ನಿಂತಳು. ಶ್ರೀಪಾದ ಸೇವೆಯ ಬಯಸಿ ಪದ್ಮಾವತಿಯು ಅಲಮೇಲು ಮಂಗೆಯಲ್ಲಿ ನೆಲೆಯಾದಳು. ವರಮಾತೆ ಚಳುಕಿಳಿಯುವ ಹೊಲಮಾಲೆ ತನಗಾಗಿ ಹರಿಯ ಸಿರಿಕಂಠವನ್ನು ಸೇರಿ ತೆರಳಿದಳು. ತಿರುಮಲೈ ಗಂಗುಡಿಯನ್ನು ವೈಕುಂಠ ಎನಿಸಿ ಬರುವ ಭಕ್ತರಿಗೆ ಬೇಡಿಕೆಯ ನಾಲಿ ಶರಣೆಂದು ಜೀವಿಗಳನ್ನಂದರಿಸುತ್ತಾ ನುರಿಯತ್ವ ಶ್ರೀನಿವಾಸ ನಿರಿಯುತ್ತರುವೀಯ ಶ್ರೀನಿವಾಸ ಈಶ ಗೋವಿಂದ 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 ಹರಿನಾಮ ಗೋವಿಂದ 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 ಹರಿನಾಮ ಗೋವಿಂದ.